ಎಲ್ಲಮ್ಮ ಜಾತ್ರೆಗೆ ಬಂದಿದ್ದು.
ಎಲ್ಲಮ್ಮನ ಪಾದಕ್ಕೆ.
ನಾವ್ ಬಂದ್ವಿ ಎಲ್ಲಮ್ಮ ಜಾತ್ರೆಗೆ.
ಬರೀ ಅಭಿಮಾನಿಗಳ ಊಟ ಮಾಡಮ್ರಿ, ಬರೀ ಗುಡ್ಡಕ್ ಬಂದಿನಿ.
ಹಲೋ ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Siddu by YouTube channel.
ಎಲ್ರು ಹೇಗಿದ್ದೀರಿ? ಎಲ್ರು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತೇನಪ್ಪ ವಿಶೇಷ ಅಂದ್ರ ಶ್ರೀ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಜಾತ್ರೆ ಇದೆ. ನಮ್ಮ ಮನೆ ದೇವರು ಜಾತ್ರೆ, ಅದಕ್ಕೋಸ್ಕರ ನಾವು ಬಿ ಹೊಂಟಿವಿ ಜಾತ್ರೆಗೆ. ನಾವು ಇಲ್ಲಿಂದ ದೇವ್ರಿಗೆ ನೈವೇದ್ಯ ಹೋಳಿಗೆ ಮತ್ತ ಅನ್ನ ಗುಗ್ರಿ ಬರ್ತಾ ಇವೆಲ್ಲ ತಗೊಂಡೋಗಿ ನೈವೇದ್ಯ ಕೊಟ್ಟು ಬರ್ತೀವಿ. ಮತ್ತೆ ಜಾತ್ರೆ ವಿಶೇಷ ಏನೇನಂತ ನೀನೇ ಹೇಳ್ಬೇಕು, ನಮ್ಗೆ ಗೊತ್ತಿಲ್ಲ ಜಾತ್ರೆ ಇದೆ.
ನಮ್ಮ ಸಗರ ನಾಡಿನ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಜಾತ್ರೆ ಮಹೋತ್ಸವ ಇರೋದ್ರಿಂದ ನಾವು ಬೆಂಗಳೂರಿಂದ ಜಾತ್ರೆಗೆ ಬಂದಿದ್ವಿ. ಇವಾಗ ಜಾತ್ರೆಗೆ ಮನೆಯಲ್ಲಿ ಮಾಮೂಲಿ ನೈವೇದ್ಯ ಇಲ್ಲಿಂದ ಹೋಳಿಗೆ ಅದೆಲ್ಲ ಇವಾಗ ಬಾಗಿ ಹೇಳಿದಳವ ಅದೆಲ್ಲ ಮಾಡ್ಯಾರ. ಅದನ್ನ ತಗೊಂಡೋಗಿ ಆ ತಾಯಿಗೆ ನೈವೇದ್ಯ ಕೊಟ್ಬಿಟ್ಟು ಕಾಯಿ ಅದೆಲ್ಲ ಹೊಡೆದ್ಬಿಟ್ಟು ಜಾತ್ರೆ ಅಲ್ಲಿ ತುಂಬಾ ಅದ್ದೂರಿಂದ ನಡ್ಸ್ಕೊಡ್ತಾರೆ ಎಲ್ಲ ಭಕ್ತಾದಿಗಳು. ಮತ್ತೆ ಶಿರ್ಪುರ ಮತ್ತೆ ಶಾಪುರ ತಾಲೂಕು ಮಧ್ಯ ಸುತ್ತಲೂ ಗುಡ್ಡದ ಮಧ್ಯದಲ್ಲಿ ಇರೋದ್ರಿಂದ ಮತ್ತೆ ಒಳ್ಳೆ ಪರಿಸರ ಅದೆಲ್ಲ ಇದೆ. ಮತ್ತೆ ಇನ್ನೊಂದು ಏನಪ್ಪಾ ವಿಶೇಷ ಅಂದ್ರೆ ಆ ತಾಯಿಯಲ್ಲಿ ಯಾರು ಭಕ್ತಾದಿರು ನಂಬಿಕೆ ಇಟ್ಟು ಮತ್ತೆ ಭಕ್ತಿಯಿಂದ ಅವರವರ ಆಸೆಗಳು ಏನಿರುತ್ತೆ ಬೇಡಿಕೆಯನ್ನು ಬೇಡ್ಕೊಂಡು ಪಾದಯಾತ್ರೆ ಬಂದವರಿಗೆ ಆ ತಾಯಿ ಅವರ ಬೇಡಿಕೆಯನ್ನು ಈಡೇರಿಸ್ತಾಳೆ ಅನ್ನೋದು ಭಕ್ತರಲ್ಲಿ ನಂಬಿಕೆ. ಹಂಗಾಗ್ಬಿಟ್ಟು ತುಂಬಾ ಜನನೇ ಜನಸಂಖ್ಯೆ ಸೇರಿರುತ್ತೆ ಇಲ್ಲಿ. ಜಾಸ್ತಿ ಜನ ಅಂದ್ರೆ ಜಾಸ್ತಿ ಜನ ಬಂದಿರ್ತಾರೆ. ಅದಕ್ಕೋಸ್ಕರ ನಾವು ಅಲ್ಲಿಗೆ ನಮ್ಮ ಮನೆ ದೇವರು ಆ ತಾಯಿ ರೇಣುಕಾ ಯಲ್ಲಮ್ಮ ದೇವಿ, ನಮ್ಮ ಸಗರ ನಾಡಿನ ಯಲ್ಲಮ್ಮ ದೇವಿ.
ಶ್ರೀ ರೇಣುಕಾ
ಹಂಗಾಗ್ಬಿಟ್ಟು ನಾವು ವರ್ಷ ವರ್ಷ ಹೋಗ್ತೀವಿ. ಒಂದ್ ವರ್ಷ ಮಿಸ್ ಮಾಡಿದ್ವಿ, ಅದಕ್ಕೆ ಈ ವರ್ಷ ಆ ತಾಯಿ ಬರ್ಲೇಬೇಕು ನನ್ನ ಸನ್ನಿಧಿಗೆ ಬಂದ್ಬಿಟ್ಟು ನೀವು ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು.
ಹೋದ್ ಹೇಳಿದಕ್ಕೆ ನಾವು ಜಾತ್ರೆಗೆ ಬಂದೀವ್ರಿ.
ಅದಕ್ಕ ನಾವು ಜಾತ್ರೆಗೆ ಹೊಂಟಿವಿ, ನೀವು ನಮ್ ಜೊತೆ ನಮ್ ಜಾತ್ರೆಗೆ ಬರ್ರಿ. ಎಲ್ರು ಆ ತಾಯಿ ಜಾತ್ರೆ ಮಹೋತ್ಸವವನ್ನ
ಎಲ್ರಿಗೂ ಒಳ್ಳೇದ್ ಮಾಡ್ಲಿ ತಾಯಿ ಅಂತ ಬೇಡ್ಕೊಂಡು ಬರಮ್ರಿ.
ಎಲ್ಲಾರು ಕಾಣಿಸ್ತಿರ್ತಾಗ ತಲೆ ಕೆಡಿಸ್ಕೊಳ್ಬೇಡ. ಇವರೆಲ್ಲ ನಮ್ಮ ಅಣ್ಣಂದ್ರು ನಮ್ನೆಲ್ಲ ನೋಡ್ಬಿಟ್ಟು ಮಾತಾಡಕ್ ಬಂದಿದ್ರು. ಎಲ್ಲರೂ ಒಂದ್ಸಲ ಎಲ್ಲಮ್ಮನ ಪಾದಕ್ಕೆ. ಬಾಯಿ ಇದೇ ಬಾಯಾಗ ಅವಾಗೆಲ್ಲ ದೇವರು ಅದು ಮಾಡ್ಬೇಕಾದ್ರೆ ಈ ಬಾಯಾಗ ನೀರ್ ತೆಗೆದುಕೊಂಡು ಪೂಜೆ ಅದೆಲ್ಲ ಮಾಡ್ತಿದ್ವಿ, ಅಡಿಗೆ ಅದೆಲ್ಲ ಮಾಡ್ತಿದ್ವಿ. ಆದ್ರೆ ಇವಾಗ ಏನಾಗಿದೆ ಅಂದ್ರ ಬಹಳ ಜನ ಅದೇ ಬಹಳ ಜನ ಇದ್ ಮಾಡಕತ್ತಾರ, ಈಸಾಡಕತ್ತಾರ ಅಂತ ಕೇಸಂತ ಬಾಯಿನ ಗಲೀಜ್ ಮಾಡ್ಬಾರ್ದಂತ ಅದಕ್ಕೋಸ್ಕರ ಬೇಲಿ ಹಾಕ್ಯಾರ.
ಕುಡಿಯಕ್ ನೀರು.
ಇದೇ ಫಸ್ಟ್ ಟೈಮ್ ನಾನು ಯಲ್ಲಮ್ಮಾಯಿ ಜಾತ್ರೆಗೆ ಬಂದಿದ್ದು. ಒಂದು ವರ್ಷನೂ ಬಂದೇ ಇರ್ಲಿಲ್ಲ. ನಮ್ಮ ಮಾವ ಕೇಳಿದೆ, ಸರಿ ಆಯ್ತು ತಗೊಂಡ್ ಹೋಗಮಂತ ಕರ್ಕೊಂಡ್ ಬಂದ್ರು. ಇಲ್ಲಿ ಬಂದ್ ನೋಡಿದ್ರೆ ಎಷ್ಟು ಜನ ಸಿಕ್ಕಿದ್ರಂತ ಯಪ್ಪ, ನನ್ಗಂತೂ ಶಾಕೆ ಆಗೋಯ್ತು.
ಇಲ್ಲಿ ಇಲ್ಲಿ ಹಿಡ್ಕ, ಕ್ಯಾಮ್ರಾ ಹಿಡ್ಕ, ನಾನು ನೀರ್
ಅಷ್ಟು ಮಂದಿ ಸಿಕ್ಕಿದ್ರಿ. ಬಾಳ ಅಂದ್ರ ಬಾಳ ಖುಷಿ ಆಯ್ತು. ಹೇಳಕ್ಕೆ ಆಗವಲ್ದು ಎಷ್ಟು ಖುಷಿ ಆಯ್ತು ಅಂತ, ಅಷ್ಟು ಖುಷಿ ಆಯ್ತು. ಮತ್ತೆ ನಮ್ಮ ಮಾವ ಇಲ್ಲಿ ಇವಾಗ ಅಲ್ಲ, ನೀರು ತಗೊಳಕ್ ಕುಂತಾರ ನಮ್ಮ ಮಾವ ಕುಡಿಯಾಕ ಇವಾಗ.
ಯಾಕೆ ಜಗ್ಬೇಕು?
ಮತ್ತೆ ಮಾವ, ಮತ್ತೆ ಹೇಳು. ಬಟ್ ನಂಗ ಈ ಜಾತ್ರೆದು ಅಷ್ಟೊಂದ್ ಗೊತ್ತಿಲ್ಲ, ಯಾಕಂದ್ರೆ ಒಂದ್ಸರಿ ಬಿ ನಾನ್ ಜಾತ್ರೆಗ್ ಬಂದೇ ಇಲ್ಲ. ಇದೇ ಫಸ್ಟ್ ಟೈಮ್ ಬಂದಿದ್ದು ನಾನು. ಮಾವ, ನೀನೇ ಹೇಳು, ನಂಗ್ ಗೊತ್ತಿಲ್ಲ ಏನ್ ಜಾತ್ರೆ ಬಗ್ಗೆ.
ಹಾ.
ನೋಡ್ರಿ ಈಗ ನಮ್ಮ ಮಾವ ನೀರ್ ಸೇದಿದ್ರು. ನಮ್ಮ ಅತ್ತಿಗ ನನಗ್ ನೋಡ್ರಿ, ನಮ್ಮ ಅತ್ತಿ ನೀರ್ ಕುಡಿಯಾಕ ಕುಂತಾರ.
ಕುಡಿತ. ಯಾವಾಗ ನಿನ್ ಸಸಿಗಂತ
ನೀನ್ ಇಟ್ಕ್ಯಾ, ನಾನು ಕುಡಿತೀನಿ.
ನೀರಂತ್ರ ಬಾಳ ಸಹಿ ಇರ್ತಾವ್ರಿ. ತೆಂಗಿನಕಾಯಿ ನೀರ್ ಕುಡ್ದಂಗ ಆತ್ದ.
ನಾವೊಂದು ಯಲ್ಲಮ್ಮ ಜಾತ್ರೆಗೆ ಎಲ್ಲ ಫುಲ್ ತುಂಬಿಟ್ರ ಜನ. ಊರಿಂದ ಹೋಳಿಗೆ, ರೊಟ್ಟಿ ಮತ್ತೆ ಅನ್ನ ಮತ್ತೆ ಸಾಂಬಾರು ಮತ್ತೆ ಗುಗ್ರಿ ಮಾಡಿಗೆಸಿಂದ ಇಲ್ಲೆಲ್ಲ ಊಟ ಮಾಡ್ತಾರ. ಅಲ್ಲಿ ತಳಗನ್ನ ಮಾಡ್ತಾರ, ಇಲ್ಲಿ ಗುಡದ ಮ್ಯಾಗ ಮಾಡಾಕತ್ತಾರ. ಅಲ್ಲಿ ಜಾಗ ಇಲ್ಲ, ಇಲ್ಲಿ ಮಾಡಾಕತ್ತಾರ ಗುಡದ ಮ್ಯಾಗ. ಮತ್ತೆ ಮತ್ತೆ ಜಾತ್ರೆ ತೋರ್ಸ್ನ ಹೆಂಗದಂತ. ಯಲ್ಲಮ್ಮ ಮಾಡಿದ ಸ್ಥಾನ ಜಾಗ ಇದು. ಅಲ್ಲಿ ಒಳಗೆ ನೀರಾವ ಫುಲ್. ಇಲ್ಲೆಲ್ಲ ಗದ್ಲಾಗ್ಯದ. ಇಲ್ಲಿನ ನೀರ್ ತುಂಬ್ಕೊಂಡ್ ತುಂಬ್ಕೊಂಡೋಗೆಲ್ಲ ನೀರೆಲ್ಲ ಖಾಲಿ ಆಗ್ಯಾವ. ನೀರ್ ತೋರ್ಸ್ನೆ. ಆಯಿ ತಕೊಂಡ ನೀರ್ ಇದು. ನೀರೆಲ್ಲ ಖಾಲಿ ಆಗ್ಯಾವ. ಅವಾಗೆಲ್ಲ ಅಲ್ಲಿ ತುಂಬ್ತಿದ್ವು ನೀರು. ಎಲ್ಲ ಫುಲ್ ರಶ್.
ಅಪ್ಪ.
ಹೋಗೋ ಟೈಮಿಗೆ ಬರೋ ಟೈಮಿಗೆ ಫುಲ್ ರಶ್. ಈ ಕಡೆ ಆ ಕಡೆ ಬರ್ತಾರ, ಈ ಕಡೆ ಹೋಗ್ತಾರ, ಫುಲ್ ರಶ್ ಇವತ್ತು ಜಾತ್ರೆ. ಜಾತ್ರೆ ಹೆಂಗದ ಅಂತ ತೋರ್ಸ್ತೀನಿ ಬರ್ರಿ. ತಳಕಿಳಮ್.
ನಾವು ತಾಯಿ ಎಲ್ಲಮ್ಮನ ಜಾತ್ರೆ ಬಂದಿದೀವಿ. ಮನೆಯಿಂದನೇ ಬುತ್ತಿ ಅದು ಹೋಳಿಗೆಲ್ಲ ಕಟ್ಕೊಂಡ್ ಬಂದಿವಿ. ಇವಾಗ ಊಟ ಮಾಡ್ಲಾಕತ್ತೀವಲ್ಲ.
ಬರೀ ಅಭಿಮಾನಿಗಳ ಊಟ ಮಾಡಂದ್ರೆ ಬರೀ ಗುಡ್ಡಕ್ ಬಂದಿನಿ. ಎಲ್ಲರೂ ಬಾಯ್ ಬಾಯ್.
ಎಲ್ಲಾರು ಆ ತಾಯಿ ದರ್ಶನ ಮಾಡ್ಕೊಂಡು ಇಲ್ಲೆಲ್ಲ ಬುತ್ತಿ ಮನೆಯಿಂದ ತಗೊಂಬಂದು ಇಲ್ಲೇ ಕುತ್ಕೊಂಡು ಊಟ ಅದೆಲ್ಲ ಮಾಡ್ತೀವಿ. ಯಾವಾಗ್ಲೂ ವರ್ಷ ವರ್ಷ ಇದೇ ತರನೇ ಮಾಡೋದು ನಾವು. ಅಯ್ಯೋ
ಹೋದ ವರ್ಷ ಬಂದಿರ್ಲಿಲ್ಲ ಅಷ್ಟೇ, ಈ ವರ್ಷ ಬಂದಿವಿ.
ಬನ್ನಿ.
ಹಾಯ್, ಊಟ ಮಾಡಮ್ ಬರ್ರಿ.
ಸರಿ,
ಬರ್ರಿ ಅಪ್ಪ, ಊಟ ಮಾಡಮ್ ಬರ್ರಿ.
ಹೋಗಿ ಹೋಗಿ.
ಬಾಯ್ ಬಾಯ್. ಅಮ್ಮನ ಪ್ರಸಾದ ಏನಕತ್ತೀನಿ.
ಹಾ,
ಕೇಳಿಸ್ತದ ಇಲ್ಲ ವಾಯ್ಸ್?
ಕೇಳಿಸ್ತ. ಜಾತ್ರೆ ವಿಡಿಯೋ ಮಾಡಮ್ ಅನ್ಕೊಂಡಿದ್ದೀರಿ. ಜಾತ್ರೆ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಯಾಕಂದ್ರೆ ಜನಸಂಖ್ಯೆ ಬಹಳ ಇರೋದ್ರಿಂದ ಅಷ್ಟೊಂದು ವಿಡಿಯೋ ಮಾಡಕ್ ಆಗಿಲ್ಲ. ಅದಕ್ಕೆ ಇವಾಗ ಇಲ್ಲಿ ಹೊರಗಡೆ ಬಂದು ನಿಂತ್ಕೊಂಡು ವಿಡಿಯೋ ಮಾಡಕತ್ತೀವಿ. ಇನ್ನೊಂದೇನಂದ್ರ ನಮ್ ಶಾಪುರ್ ತಾಲೂಕು ಮತ್ತೆ ಸುರ್ಪುರ್ ತಾಲೂಕು ಮಧ್ಯದಲ್ಲಿ ಈ ದೇವಸ್ಥಾನ ಬರ್ತದೆ, ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ. ಹಂಗಾಗ್ಬಿಟ್ಟು ಜನಸಂಖ್ಯೆ ಜಾಸ್ತಿ ಜನ ಸೇರ್ಕೊಂತಾರ. ಆ ತಾಯಿ ಮೇಲೆ ಭಕ್ತಿ ಇಟ್ಕೊಂಡು ಯಾರ್ಯಾರೆಲ್ಲ ಅವ್ರ ಬೇಡಿಕೆಗಳನ್ನ ಕೇಳಕ್ ಬರ್ತಾರ, ಆ ತಾಯಿ ಎಲ್ಲಮ್ಮ ಅವ್ರ ಬೇಡಿಕೆಗಳನ್ನ ಈಡೇರಿಸ್ತಾಳ. ಮನ್ಸಿಂದ ಒಳ್ಳೇದಾಗ್ಬೇಕಂತ ಕೇಳ್ಕೊಂಡ್ರೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ, ಮತ್ತೆ ಅವ್ರದ್ದೇನೋ ಒಂದ್ ಬೇಡಿಕೆ ಇರುತ್ತೆ ಅದನ್ನೆಲ್ಲ ಆ ತಾಯಿ ಈಡೇರಿಸ್ತಾಳೆ ಬರೋ ವರ್ಷದಲ್ಲಿ ಅನ್ನೋ ಇಲ್ಲಿ ಇರೋ ಭಕ್ತರಿಗೆ ನಂಬಿಕೆ. ಹಂಗಾಗ್ಬಿಟ್ಟು ಜಾಸ್ತಿ ಜನಸಂಖ್ಯೆ ಸೇರ್ಕಂತದ.
ಇಲ್ಲಿಂದ ಕಾಣಿಸ್ತದಲ್ಲ ಎಷ್ಟು ಮಂದಿ ಯಾರು ಅಂತ.
ಕಾಣಿಸ್ತದಿಲ್ಲ ಗೊತ್ತಿಲ್ಲ, ಬಹಳ ದೂರ ನಿಂತ್ವಿ ನೋಡ್ರಿ.
ನೀರ.
ಅಲ್ಲ ಬಾಯ್. ಆಯ್ತು. ಈ ಕ್ಯಾನಲ್ ಅದಲ್ಲ, ಈ ಕ್ಯಾನಲ್ದಾಗ ಅವಾಗ
ಎಷ್ಟು ತಣ್ಣಗಾದ ಗೊತ್ತಾ? ಹಾಯ್ ಅನಿಸ್ತದ ಕಾಲ್ ಅದ್ರೊಳಗೆ ಇಟ್ರೆ. ನೀ ಇಟ್ ನೋಡ್ಬೇಕಂದ್ರೆ.
ಇಲ್ಲಿ ಎಲ್ಲ ಮೈಗೆ ನಮಸ್ಕಾರ ಅದೆಲ್ಲ ಮಾಡಿ ಊಟ ಗೀಟ ಎಲ್ಲ ಮಾಡ್ಕೊಂಡ್ ಬಂದು ಇದೇ ಕ್ಯಾನಲ್ದಾಗ ಈಸದೆಲ್ಲ ಆಡ್ತೀವಿ. ಇದೇ ಕ್ಯಾನಲ್ದಾರಿಗೆ ಅದಲ್ಲ ನಡ್ಕೊಂಡ್ ಬರೋದು. ಇದೇ ಕ್ಯಾನಲ್ಗೆ ನಮ್ಮ ಇವಾಗ ನಡ್ಕೊಂಡ್ ಬಂದಾಳೆ ಪಾದಯಾತ್ರೆ.
ಎಷ್ಟ್ ಕಿಲೋಮೀಟರ್ ಅದ ಪಾದಯಾತ್ರೆ?
ಆತ ಒಂದು 7 ಕಿಲೋಮೀಟರ್ ಹತ್ರ ನಮಗೆ. ಬಾಯ್ರಿ ಬಾಯ್, ಹುಷಾರಾಗಿ ಹೋಗ್ರಿ, ಹುಷಾರಾಗಿ ಹೋಗ್ರಿ. ಆಯ್ತು ಆಯ್ತು, ಹಾ ಆಯ್ತು.
ಬಾಯ್ ಬಾಯ್.
ಬಾಯ್ ಬಾಯ್.
ಇದೇ ಕ್ಯಾನಲ್ ದಾರಿಗ್ರಿ ನಡ್ಕೊಂಡ್ ಬರ್ತೀವಿ ನಾವು. ಮತ್ತ ನಡ್ಕೊಂಡ್ ಹೋಗೋ ಟೈಮ್ಗೆ ಇದೇ ಕ್ಯಾನಲ್ ನಡ್ಕೊಂಡ್ ಹೋಗ್ತೀವಿ. ಆದ್ರೆ ಈ ಸಲ ನಾವು ಬೈಕ್ ತಗೊಂಡ್ ಬಂದ್ವಿ, ನಮ್ಮ ಅವ್ವ ನಡ್ಕೊಂಡ್ ಬಂದ್ಲು. ಅದಲ್ವಾ?
ಹೌದಪ್ಪ, ನಾ ನಡ್ಕಂತ ಬಂದೆ.
ನಮ್ಮ ಅತ್ತಿ ಬರೋ ಟೈಮಿಗೆ ಒಬ್ಬಾಕಿನ ನಡ್ಕೊಂಡ್ ಬಂದ್
ನಾನು ಪಾದರಕ್ಷೆ ನಡಿಬೇಕು ಅಮ್ಮಗಮ್ಮ. ಯಾರು ನಡೆಯೋದಿಲ್ಲ ಈಗಿನ ಕಾಲಕ್ಕೆ.
ಪಾದ.
ಅವಾಗ ಮತ್ ನಾವ್ 5 ಜನ ಬಂದ್ವಿ ಸರ್, ಮತ್ತ ಅವ್ರು.
ಅವಾಗ ಸಣ್ಣ ಇದ್ದಾಗ ನಮ್ಮ ಅವ್ವರು ಕೂಡ ನಮ್ಮ ಅಣ್ಣರು ಕೂಡ ನಡ್ಕೊಂಡನೆ ಬರ್ತಿದ್ದಾರೆ. ಇವಾಗ ಭಾಗ್ಯಗೇನೋ ಸ್ವಲ್ಪ ಹುಷಾರಿಲ್ಲ ಅಂದ್ಬಿಟ್ಟು ಬೈಕ್ ತಗೊಂಡ್ ಬಂದ್ವಿ. ಇವಾಗ ನಮ್ಮ ಅವನು ಬೈಕ್ನಾಗ ಕುದುರ್ಸ್ಕೊಂಡ್ ಹೊಂಟೀವ್ರಿ. ಉಮಾ
ಹೋಗಮ್ ನಡಿ ಮತ್ತೆ.
ಹೋಗಮ್ ನಡ್ರಪ್ಪ, ಬಾಯ್ ಬಾಯ್ ಎಲ್ಲರಿಗೂ.
ನೋಡ್ರಿ ಬರ್ರಿ. ನೋಡ್ರಿ, ನಾವು ಇವಾಗ ಜಾತ್ರೆ ಅದೆಲ್ಲ ಮುಗಿಸ್ಕೊಂಡು ಆ ತಾಯಿ ದರ್ಶನ ಮಾಡ್ಕೊಂಡು ಮತ್ತ ನಿಮ್ಗೆಲ್ರಿಗೂ ಭೇಟಿಯಾಗಿ ನಮಗ್ ಬಹಳ ಖುಷಿ ಆಯ್ತು. ಇವಾಗ ಮನಿಗ್ ಬಂದ್ವಿ. ಅವ
ಏನಪ್ಪ?
ಏನನ್ಸ್ತು ಜಾತ್ರೆ?
ಅಮ್ಮನ ಜಾತ್ರೆ ವರ್ಷಕ್ಕಿನ ಇವತ್ತ ಏನ್ ನೋಡೋಷ್ಟು ಇಲ್ಲಪ್ಪ ಜಾತ್ರೆ. ವರ್ಷಿಗೆ ಏನ್ ಬಡಸಕತ್ತದ ಅಮ್ಮ.
ವರ್ಷ ವರ್ಷಕ್ಕೂ ಜನಸಂಖ್ಯೆ ಜಾಸ್ತಿ ಆಗಾಕತ್ತದ. ಆ ತಾಯಿ ಎಲ್ಲಮ್ಮ ದೇವಿ ಭಕ್ತರು ಜನಸಂಖ್ಯೆ ಜಾಸ್ತಿ ಆಗ್ಲಕತ್ತದ ಅಂತ ಹೇಳಕತ್ತಾರ್ರಿ ನಮ್ಮವ್ವ. ಬಾಗ ಜಾತ್ರೆ ನೋಡಿಲ್ಲ ಜಾತ್ರೆ ನೋಡಿಲ್ಲ ಅಂತಲ್ಲ, ಏನನ್ಸ್ತು ಜಾತ್ರೆ ನೋಡಿ?
ಬಾಳ್ ಖುಷಿ ಆಯ್ತು.
ನಿನ್ ಸೊಸ್ಕರ್ಕ
ಹಂಗ ಮತ್ತ ಬಾಳ ಮಂದಿ ಸಿಕ್ಕಿದ್ರಲ್ಲ, ಬಾಳ ಖುಷಿ ಆಯ್ತು.
ಮತ್ತ ಜಾತ್ರೆಗ ನೀವೆಲ್ಲಾರು ನಮ್ಮನ್ನು ಗುರುತಿಸಿ ನೀವು ಮಾತಾಡಿ ಮತ್ತ ನಿಮ್ ಪ್ರೀತಿ ತೋರಿಸಿದಕ್ಕ ನಮ್ಗಂತೂ ಬಾಳ ಅಂದ್ರ ಬಾಳ ಖುಷಿ ಐತ್ರಿ. ಇಷ್ಟೊಂದ್ ಜನ ನಮ್ಮನ್ನು ಗುರುತಿಸ್ತಾರ, ಇಷ್ಟೊಂದ್ ಜನ ನಮ್ ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಾರ ಅಂತ ನಾವ್ ಅನ್ಕೊಂಡೇ ಇರ್ಲಿಲ್ರಿ.
ಅನ್ಕೊಂಡೇ ಇರ್ಲಿಲ್ಲ ನಾನಂತೂ ನಿಜವಾಗ್ಲು.
ಭಾಗ್ಯನೇ ಒಂದ್ ಕ್ಷಣ ಶಾಕ್ ಆಗ್ಬಿಟ್ರಿ ಮಾತಾಡೋದು, ನೀವೆಲ್ಲ ಅಷ್ಟೊಂದ್ ಪ್ರೀತಿ ತೋರ್ಸೋದ್ ನೋಡ್ಬಿಟ್ಟು. ನಮ್ಮ ಅವ್ವನಷ್ಟು ಏನಪ್ಪಾ ಇಷ್ಟು ಜನ ನೋಡ್ತಾರ ಅಂತ ಗೆಸ್ ಅಂತ ಕೇಳಿ ಏನವ.
ಏನಪ್ಪ ನಾ ನೋಡಿದಿಲ್ಲ ಏನ್ ಅಷ್ಟು ನಿಂಬಿಗೆ ಯಾರ ಅದ ರೈತರು ನಿನ್ ತಲೆ ಮೇಲೆ ಇಲ್ರಪ್ಪ.
ಮತ್ತ ಆ ತಾಯಿ ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಮತ್ತ
ಆ ರೇಣುಕಮ್ಮ ಒಳ್ಳೇದ ಮಾಡ್ಲಪ್ಪ.
ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಅದ್ರಾಗ ಬೇರೆ ಗಾಡಿಗಳದೆಲ್ಲ ನಿಲ್ಸ್ಬಿಟ್ಟು ಸೆಲ್ಫಿ ಅದೆಲ್ಲ ತಗೋಕತ್ರಿ.
ಏನ್ ಗಾಡಿ
ಅಲ್ಲಂದ್ರು ಒಂದ್ ಟ್ರ್ಯಾಕ್ಟರ್ ನಿಲ್ಸ್ಬಿಟ್ಟು ಫೋಟೋ ತಗೊಂಡ್ರು. ಮತ್ ನಂಗಂತೂ ಬಾಳ ಖುಷಿ ಆಯ್ತು. ನಮ್ಮನ್ನ ಇಷ್ಟು ಗುರ್ತಿಸಿ ಟ್ರ್ಯಾಕ್ಟರ್ ಅದೆಲ್ಲ ನಿಲ್ಸಿ, ಗಾಡಿ ಅದೆಲ್ಲ ನಿಲ್ಸಿ ನಮ್ ಸೆಲ್ಫಿ ಅದ್ ಕೇಳ್ತಾರಂದ್ರ ಅದಕ್ಕಿನ್ನ ಖುಷಿ ಮತ್ತೇನಿಲ್ರಿ ನಮ್ಗ, ಅಲ್ಲಮ್ಮ?
ಹೌದ್ರಿ, ನಿಜವಾಗ್ಲೂ ನಾವ್ ಮಾಡಿರೋಂಥದ್ದು ಏನಿಲ್ರಿ, ಎಲ್ಲಾ ನೀವ್ ತೋರ್ಸಿರೋ ಪ್ರೀತಿ, ನೀವ್ ಮಾಡ್ತಿರೋ ಸಪೋರ್ಟು ನಿಮ್ಮಿಂದನೇ ನಾವು, ನೀವಿಲ್ದೆ ಏನೂ ಇಲ್ಲ. ಇದೇ ತರ ನಿಮ್ ಪ್ರೀತಿ ನಮ್ ಮೇಲೆ ಇರ್ಲ್ರಿ, ಇದೇ ತರ ನಮ್ಗ್ ಸಪೋರ್ಟ್ ಮಾಡ್ರಿ ಅವ. ಮತ್ತ
ಅವ್ರ ದಯ ನಮ್ಮ ತಲೆ ಮೇಲೆ ಇರ್ಲಪ್ಪ. ಆ ತಾಯಿ ಎಲ್ಲಮ್ಮ ರೇಣುಕ ನಡ್ಸ್ಕೊಡ್ಲಿ.
ಆ ತಾಯಿ ನಮ್ ರೈತರಿಗೆಲ್ಲ ಒಳ್ಳೆ ಬೆಳೆ ಕೊಡ್ಲಿ, ಚೆನ್ನಾಗಿಟ್ಟಿರ್ಲಿ, ಎಲ್ರು ಚೆನ್ನಾಗ್ ಕಾಪಾಡ್ಲಿ, ಎಲ್ರು ಚೆನ್ನಾಗಿರೋಣ, ಎಲ್ರು ಜೊತೆಗ್ ಬೆಳೆಯೋಣ. ಬಹಳ ಖುಷಿ ಆಕತ್ರಿ. ಈ ಖುಷಿಯಾಗ ಅಷ್ಟೊಂದು ಮಾತಾಡಕ್ ಆಗಲ್ಲ. ಇದೇ ಖುಷಿಯಾಗ ನಾವು ಜಾತ್ರೆ ವಿಡಿಯೋನು ಅಷ್ಟೊಂದು ಮಾಡಕ್ ಆಗಿಲ್ರಿ. ಅಂದ್ರೂ ಬಹಳ ಖುಷಿ ಆದ್ರಿ ಜಾತ್ರೆ.
ಬಾಳ ಜಾತ್ರೆ ವಿಡಿಯೋ ಏನ್ ಮಾಡೇ ಇಲ್ಲ.
ಜಗ್ಗಿ ಮಂದಿ ಸಿಕ್ಕಿದ್ರಲ್ಲ, ಆ ಖುಷಿದಾಗೆ ವಿಡಿಯೋನೇ ಮಾಡಕ್ಕಾಗಿಲ್ಲ ನಮ್ಗ.
ಬಹಳ ಖುಷಿ ಆದ್ರಿ ಜಾತ್ರೆಗೆಲ್ಲ ನಿಮ್ ಜೊತೆ ಮಾತಾಡಿದಕ್ಕ. ಮತ್ತ ಇನ್ನೊಂದ್ರಿ, ಯಾರ್ಯಾರ ಜೊತೆ ಅಷ್ಟೊಂದು ಮತ್ತ ಮಾತಾಡಕ್ಕಾಗಿಲ್ಲ, ಕೆಲವೊಬ್ಬರು ನೋಡ್ತಿದ್ರಿ, ಅವ್ರ ಜೊತೆ ಮಾತಾಡಕ್ಕಾಗಿಲ್ಲ, ಯಾರಿಗೂ ಸೆಲ್ಫಿ ಅದು ಸಿಕ್ಕಿಲ್ಲ. ದಯವಿಟ್ಟು ಬೇಜಾರ್ ಮಾಡ್ಕೊಕ್ ಹೋಗ್ಬೇಡ್ರಿ.
ಮತ್ತೆ ಇನ್ನೊಂದ್ಸಾರಿ ಸಿಕ್ಕ.
ನಾವು ಕ್ಷಮೆ ಕೇಳ್ತಿರೋದಕ್ಕ. ಮತ್ತ ಆ ತಾಯಿ ನಮ್ಗೆ ಅವಕಾಶ ಮಾಡ್ಕೊಟ್ರ ಮತ್ತ ಇನ್ನೊಂದ್ಸಲ ಸಿಗಣ್ರಿ ಎಲ್ರು.
ನಮ್ಗೆ ರೇಣುಕ ಮೇಲೆ ಬರೀ ಆಸೆ ತಗೊಂಡ್ ಬರೋಣ.
ಇನ್ನೊಂದ್ಸಾರಿ ಮತ್ತೆ ಸಿಗಮ್ರಿ. ಯಾರು ಬೇಜಾರಾಗಕ್ ಹೋಗ್ಬೇಡ್ರಿ.
ಹಂಗೆ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ, ನಿಮ್ ಪ್ರೀತಿ ಇದೇ ತರ ಸದಾ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊಂತೀವ್ರಿ. ದಯವಿಟ್ಟು ನಮ್ಮ ಚಾನೆಲ್ನ ಸಪೋರ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀವ್ರಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನೋಡಿ.
ಮತ್ತ ನೆಕ್ಸ್ಟ್ ವಿಡಿಯೋದಾಗ ಸಿಗಮ್ರಿ.
ಮತ್ತ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನ್ರಿ.
ಅಲ್ಲಿವರೆಗೂ take care, bye bye.
ಅಲ್ಲಿವರೆಗೂ take care, bye bye.
Bye bye.
Bye bye.